ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದ ಅವಿಶ್ವಾಸ ಮಂಡಳಿ ಘೋಷಣೆ ಮಾಡಿದ 19ನೇ ತಾರೀಕು ಅದು ವಿಫಲವಾಯಿತು. ಕಾರಣ ಏನಂದರೆ, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಮುಖಂಡರು, ನಾಯಕರು ಭೂಪತ್ ರೆಡ್ಡಿ, ಸನ್ನಾಶ್ವಲ್ ರಾಜಣ್ಣ, ಬಿಕ್ನಳ್ಳಿ ಸೊನ್ನೇಗೌಡರು, ಪುಲ್ಪಾಪ್ನಳ್ಳಿ ರಮೇಶಣ್ಣ, ಎಲ್ಲ ಮುಖಂಡರು ನಮ್ಮ ಸದಸ್ಯರನ್ನ ಸೆಂಟ್ರಿಂಗ್ ಸುರೇಶಣ್ಣ ಮತ್ತು ಅಶೋಕಣ್ಣ ಎಲ್ಲ ಸದಸ್ಯರನ್ನು ಅವ್ರ ಜೊತೆ ಎಲ್ಲರನ್ನ ಕರೆಸ್ಕೊಂಡು, ನಾವು ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರಬೇಕು, ನೀವೆಲ್ಲ ಒಗ್ಗಟ್ಟಾಗಿ ನೀವು ನಮ್ಮ ಪಕ್ಷವನ್ನು ಉಳಿಸ್ಬೇಕಲ್ಲಿ, ಯಾವುದೇ ಒಂದು ಗೊಂದಲ ಇದ್ರೂ ಅದು ಸರಿಪಡಿಸೋಣ ಅಂತ ನಮ್ಮ ಹತ್ರ ಕರೆದು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಾಗ ಅಶೋಕಣ್ಣ ಆಗಿರ್ಬೋದು, ಸುರೇಶಣ್ಣ ಆಗಿರ್ಬೋದು, ಅವ್ರಿಗೆ ಗೌರವ ಕೊಟ್ಟು, ದೊಡ್ಡ ಹಿರಿಯರಿಗೆ ಗೌರವ ಕೊಟ್ಟು, ನೀವು ಹೇಳ್ದಂಗೆ ನಾವು ಹೋಗಿದ್ದು ನಿಜ, ಆದರೆ ನಾವು ಅವಿಶ್ವಾಸ ಮಂಡಳಿಗೆ ನಾವು ಹಾಜರಾಗಲ್ಲ, ಅದೇನಿದ್ರು ನಿಮ್ಮ ಮುಖಂಡದಲ್ಲಿ ಅಧ್ಯಕ್ಷರದು ಉಪಾಧ್ಯಕ್ಷರದು ಏನೇ ಹೆಚ್ಚು ಕಮ್ಮಿ ಇದ್ರೂ ಮಾತಾಡಿ ಪಂಚಾಯಿತಿ ಒಳ್ಳೆಯ ಅಭಿವೃದ್ಧಿ ಕೆಲಸಕ್ಕೆ ಮುಂದಾಗಬೇಕು ಅಂತ ಒಂದು ಸೂಚನೆ ಕೊಡಿ ಅಂತ ಇವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ದಾರೆ. ಅದರ ಬಗ್ಗೆ ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಒಳ್ಳೆಯ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ತರುವಂಥ ಕೆಲಸ ಮಾಡಬೇಕು ಅಂತ ಅವರಲ್ಲಿ ಕೇಳ್ತೀನಿ. ಉಪಾಧ್ಯಕ್ಷರ ಬಗ್ಗೆ ನಿನ್ನೆ ಮಾಧ್ಯಮದಲ್ಲಿ ನೋಡಿದಾಗ ಅವರು JDS, ಅವ್ರ ಪಕ್ಕ JDS, ಅಧ್ಯಕ್ಷರು JDS, ಉಪಾಧ್ಯಕ್ಷರು JDS ಅಂತ ಕೇಳ್ಪಟ್ಟವು. ಅಧ್ಯಕ್ಷರು ಉಪಾಧ್ಯಕ್ಷರು ಅವ್ರು ಕಾಂಗ್ರೆಸ್ ಅವರೇ. ಯಾಕೆ ಕಾಂಗ್ರೆಸ್ ಅವರು ಅಂತ ಹೇಳ್ತೀನಿ ಅಂದರೆ, ಉಪಾಧ್ಯಕ್ಷರು JDS ಅಲ್ಲಿ ಇದ್ದವರೇ. JDS ಅಲ್ಲಿ ಇದ್ದಾಗ JDS ಅಲ್ಲಿ ಇದ್ದರು, JDS ಅಲ್ಲಿ ಅವ್ರಿಗೆ ನಿರ್ಲಕ್ಷ್ಯ ಮಾಡಿದ್ರು, ಅವ್ರಿಗೆ ಗೌರವ ಕೊಟ್ಟಿಲ್ಲ JDS ಅಲ್ಲಿ. ನಾವು ಅವ್ರ ಜೊತೆ ನಾಲ್ಕೈದು ಸಲ ಮಂಜು ಜೊತೆ ಚರ್ಚೆ ಮಾಡಿದ್ವು, ನಮ್ಮ ಕಾಂಗ್ರೆಸ್ ಮುಖಂಡರ ಜೊತೆ. ಈ ಥರ ಚರ್ಚೆ ಮಾಡಿದಾಗ ನಾವು ಪಕ್ಕ JDS ಅಲ್ಲಿ ಇದ್ವು, ನಮಗೆ ಅಲ್ಲಿ ಗೌರವ ಸಿಕ್ಕಿಲ್ಲ, ನಾವು ನಮಗೆ ಗೌರವ ಸಿಕ್ಕಿಲ್ಲ ಅಂತ ಜಾಗದಲ್ಲಿ ನಾವು ಇರೋಕ್ಕೆ ಇಷ್ಟ ಇಲ್ಲ. ನಾವು ನಮ್ಮೂರಿನಲ್ಲಿ ಹಿರಿಯರು ದೊಡ್ಡವರಿದ್ದಾರೆ, ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಮ್ಮೂರಲ್ಲಿ ಎಲ್ಲರ ಹತ್ರ ಮಾತಾಡಿ, ಎಲ್ಲರ ಜೊತೆ ನಾನು ಮಾತಾಡಿ ಅಧಿಕೃತವಾಗಿ ಕಾಂಗ್ರೆಸ್ಸವನ್ನು ಸೇರ್ಪಡೆ ಆಗ್ತೀವಿ ಅಂತ ನಮ್ಮ ಹತ್ರ ಹೇಳಿದ್ದಾರೆ. ಆದರೆ ಇನ್ನು ಮುಂದೆ ಅವರು ಕಾಂಗ್ರೆಸ್ ಅವರೇ, ಅಧ್ಯಕ್ಷರು ಉಪಾಧ್ಯಕ್ಷರು ಕಾಂಗ್ರೆಸ್ ಅವರೇ, ಅವ್ರು JDS ಅವರಲ್ಲ ಅಂತೇಳೋಕ್ಕೆ ನಾನು ಘಂಟಾಘೋಷ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ತಿಮ್ರಾವತ್ನಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಭೂಲಕ್ಷ್ಮಿ ಮಂಜುನಾಥ್ ಅವ್ರ ಹತ್ರ ನಾವು ವಿವರವಾಗಿ ಚರ್ಚೆ ಮಾಡಿದಾಗ ನಾಲ್ಕೈದು ಬಾರಿ ನಾವು ಮಾತಾಡಿದ್ದೀವಿ, ನೀವು ಕಾಂಗ್ರೆಸ್ ಸೇರ್ಪಡೆ ಆಗಬೇಕು ಅಂತ. ಅವರು ನಮಗೆ ತಿಳಿಸಿದ್ದಾರೆ. ಅಪ್ಪೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ದೊಡ್ಡವರು ಒಂದು 10-15 ಜನ ನಾಯಕರಿದ್ದಾರೆ. ಅವ್ರನ್ನ ಒಗ್ಗೂಡಿಸ್ಕೊಂಡು ನಾವು ಅಪ್ಪೇನಹಳ್ಳಿ ಗ್ರಾಮಸ್ಥರು ದೊಡ್ಡವರು ಎಲ್ಲ ಕಾಂಗ್ರೆಸ್ಗೆ ಸೇರ್ಪಡೆಗೆ ಅತಿ ಶೀಘ್ರದಲ್ಲಿ ನಾವು ಮಾತುಕತೆ ಮಾತಾಡಿ ತಿಳಿಸ್ತೀವಿ ಅಂತ ಹೇಳೋರೆ. ಅದು ನಮ್ಮ ಪಂಚಾಯತಿ ಮುಖಂಡರು, ಕಾಂಗ್ರೆಸ್ ಮುಖಂಡರು, ತಾಲೂಕಿನ ಮುಖಂಡರಂತ ಆದಿನಾರಾಯಣನ, ಕೊತ್ತೂರು ಮಂಜಣ್ಣ ಅವರೊಂದು ಇದರಲ್ಲಿ ಅಪ್ಪೇನಹಳ್ಳಿ ಗ್ರಾಮಸ್ಥರು ಮತ್ತು ಭೂಲಕ್ಷ್ಮಿ ಮಂಜುನಾಥ್ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಅತಿ ಶೀಘ್ರದಲ್ಲಿ ಮಾಡ್ಕೊಳ್ಳೋಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದ್ದೀವಿ.